ಎಲ್ಲ ದಣ್ಯರುಗಳಿಗೆ ನಮಸ್ಕಾರ ರೀ. ಲಘು ಲಘು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ನೋಡಿರಿ. ನೋಡಿ ಆದಮೇಲೆ ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡಿರಿ, ಆಮೇಲೆ ಕಮೆಂಟ್ ಮಾಡಿರಿ. ಏನಾದರೂ ಇದ್ದರೆ ಸಲಹೆ ಸೂಚನೆಗಳಿದ್ದರೆ ಕಮೆಂಟ್ ಮಾಡಿರಿ. ಆಮೇಲೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ. ಓಕೆ, ಇನ್ನು ಈ ಎಪಿಸೋಡ್ದೊಳಗೆ ಏನಾಗ್ತದ, ಈ ಮಂಟಪದ ಜಾಗ ಆಯ್ಕೆ ಮಾಡುವಾಗ ನಮ್ಮ ಶಿವಾಜಿ ಮಹಾರಾಜರು ಒಂದು ಬುದ್ಧಿವಂತಿಕೆಯನ್ನು ಉಪಯೋಗಿಸ್ತಾರೆ. ಯಾಕಪ್ಪ ಅಂತಂದ್ರೆ ಈ ಅಫಜಲ್ ಖಾನ್ ನಂಬ್ಲಿಕ್ಕೆ ಆಗಂಗಿಲ್ಲ ರೀ. ಅದಕ್ಕೆ ಏನು ಮಾಡ್ತಾರಪ್ಪ ಅಂತಂದ್ರೆ ಅವರು ಈ ಮಂಟಪ ನಿರ್ಮಾಣ ಮಾಡೋ ಜಾಗದಿಂದ ಅಫಜಲ್ ಖಾನ್ ಬರೋ ದಾರಿ ಸ್ಪಷ್ಟವಾಗಿ ಕಾಣಬೇಕು ಅವ್ರಿಗೆ. ಅಷ್ಟೇ, ಈ ಅಫಜಲ್ ಖಾನ ಏನು ಬರೋ ದಾರಿ ಒಳಗಡೆ ಮಂಟಪದ ಹಂತಕ್ಕೆ ಏನು ನಡಿಲಿಕ್ಕತ್ತದ ಆ ಅಫಜಲ್ ಖಾನ್ಗೆ ಏನು ಗೊತ್ತಾಗಬಾರ್ದು. ಇವ್ರಿಗೆ ಇಲ್ಲಿ ನಿಂತು ನೋಡಿದ್ರೆ ಅವನದೆಲ್ಲ ಗೊತ್ತಾಗಬೇಕು. ಅಷ್ಟು ಚಾಣಾಕ್ಷತನದಿಂದ ಮಂಟಪನ ನಿರ್ಮಾಣ ಮಾಡ್ತಾರೆ. ಯಾಕಪ್ಪ ಅಂತಂದ್ರೆ ಈ ಹೇಳಲಿಕ್ಕಾಗಲ್ಲ ರೀ, ನೆಕ್ ಮೂಮೆಂಟ್ ಎಂಡ್ ಒಳಗಡೆ ಈ ಅಫಜಲ್ ಖಾನ್ ಕೈ ಕೊಡ್ತಾನಂತ ಅವ್ರಿಗೆ ಗೊತ್ತು. ಏನಾದರೂ ಒಂದು ಕುತಂತ್ರ ಮಾಡ್ದ ಅಂದ್ರೆ ಪ್ರತಿತಂತ್ರ ಹೆಣಿಲಿಕ್ಕೆ ನಮಗೆ ಅನುಕೂಲ ಆಗಬೇಕು ಅಂತ ಒಂದು ಮಂಟಪನ ಅವರು ನಿರ್ಮಾಣ ಖುದ್ದು ನಿಂತು ನಿರ್ಮಾಣ ಮಾಡಿಸ್ತಾರೆ. ಹೆಂಗಿರ್ತದ್ರಿಪ್ಪ ಅಂತಂದ್ರೆ ಮಂಟಪ ಹೆಂಗಿರಬೇಕು, ಆಮೇಲೆ ಅದಕ್ಕೆ ಎಷ್ಟು ಬಾಗಿಲ ಇರಬೇಕು, ಆಮೇಲೆ ಎಲ್ಲಿ ಇರಬೇಕು ಬಾಗಿಲುಗಳು, ಆಮೇಲೆ ಅದರ ಅಲಂಕಾರ ಹೆಂಗಿರಬೇಕು ಮಂಟಪದ್ದು. ನೋಡ್ರಿ, ಈ ಮಂಟಪದ ಬಗ್ಗೆ ಯಾಕೆ ಹೇಳ್ಕತ್ತೀನಿ ಅಂತಂದ್ರೆ ನಿಮ್ಗೆ ಶಿವಾಜಿ ಮಹಾರಾಜರು ಈ ಅಫಜಲ್ ಖಾನ್ ವಿರುದ್ಧ ದೈಹಿಕವಾಗಿ ಹೋರಾಟ ಮಾಡೋದು ಅಷ್ಟ ಅಲ್ದ ಅವನ ಮಾನಸಿಕವಾಗಿ ಅವನನ್ನು ಕುಗ್ಗಿಸ್ಬೇಕು. ನಿಮಗೆ ಬರೀ ಈ ಮಂಟಪದ ಅಲಂಕಾರ ನೋಡಿ ಅವ ಒಂಥರ ಫ್ರಸ್ಟ್ರೇಟ್ ಆಗಿಬಿಡ್ತಾನೆ ಅವ ಅಫಜಲ್ ಖಾನ್. ಅದನ್ನು ಮುಂದೆ ಹೇಳ್ತೀನಿ ನಿಮಗೆ, ಈ ಇದು ಹೆಂಗಿರ್ತದೆ ಅನ್ನೋದು ಯಾವುದು ಮಂಟಪದ ಅಲಂಕಾರ ಹೆಂಗಿರ್ತದೆ ಮುಂದೆ ಬರ್ತದೆ ನಿಮ್ಗೆ. ಅದಕ್ಕೆ ಏನು ಮಾಡ್ತಾರೆ ನಮ್ಮ ಶಿವಾಜಿ ಮಹಾರಾಜರು ಖುದ್ದಾಗಿ ನಿಂತು ಅವರೇ ಎಲ್ರಿಗೂ ನಿದರ್ಶನ, ಈ ಥರ ಈ ಥರ ಮಾಡಬೇಕು ನಿರ್ಮಾಣ ಅಂತ ಹೇಳಿ ಮಂಟಪನ ನಿರ್ಮಾಣ ಮಾಡ್ತಾರೆ. ಇನ್ನು ಅಫಜಲ್ ಖಾನ್ ಹೆಂಗೂ ಇವ ಸಿಂಹದ ಗುಹೆ ಮುಂದೆ ಬಂದು ನಿಂತಾಗ್ಯದ್ರಿ ಅಫಜಲ್ ಖಾನ್ ಈಗ. ಯಾಕಂತಂದ್ರೆ ನಮ್ಮ ಶಿವಾಜಿ ಮಹಾರಾಜರ ಬಗ್ಗೆ ಎಳ್ಳಷ್ಟು ನಂಬಿಕೆ ಇಲ್ಲದ ಈ ಅಫಜಲ್ ಖಾನ ಇಲ್ಲಿಗೆ ಬರಲಿಕ್ಕೆ ಪ್ರಮುಖ ಕಾರಣ ಅಂತಂದ್ರೆ ನಮ್ಮ ಶಿವಾಜಿ ಮಹಾರಾಜರ ಮುಂದಾಲೋಚನೆ, ತಂತ್ರಗಾರಿಕೆ ಮತ್ತು ಗೋಪಿನಾಥ ಪಂಥರ, ವಯೋವೃದ್ಧ ಗೋಪಿನಾಥ ಪಂಥರ ನಾಜೂಕಿನ ಮಾತು ಮತ್ತು ಬ್ರಾಹ್ಮಣ ವಚನ, ಇವೆಲ್ಲನೂ ಕೂಡಿ ಆಮೇಲೆ ಅವನಿಗೂ ಸಾಕಾಗೋಗ್ಬಿಟ್ಟಿರ್ತಾರೆ. ಈ ಮಳಿ, ಆ ಬೆಟ್ಟ ಎಲ್ಲ ಹತ್ತಿ ಆ ಸೈನಿಕರ ಹೈರಾಣ ನೋಡಿ ಕೊನೆಗೆ ಅವನು ಬಂದು ಸಂಧಿಗೆ ಏನು ಇಲ್ಲಿ ನಿರ್ಮಾಣ ಮಾಡಿರ್ತಾರಲ್ರಿ ಆ ಜಾಗದೊಳಗಡೆ ಬಂದು ಸಂಧಿ ಮಾಡ್ಕೊಳ್ಳಿ ಅವ ಒಪ್ಕೊಂಡಿರ್ತಾನೆ.
ಇನ್ನೊಂದು, ಈ ಅಫ್ಜಲ್ ಖಾನ ಮತ್ತು ನಮ್ಮ ಶಿವಾಜಿ ಮಹಾರಾಜರ ನಡುವಿನ ಏನಿದು ಹೋರಾಟದಲ್ರಿ, ಆ ಸುದ್ದಿ ಎಷ್ಟರ ಮಟ್ಟಿಗೆ ಅಂದ್ರೆ ಇಡೀ ಎಲ್ಲ ಕಡೆನೂ, ಎಲ್ಲಿಗಪ್ಪ ಅಂತಂದ್ರೆ ಈ ದೆಹಲಿಯ ಔರಂಗಜೇಬನಿಂದ ಹಿಡಿದು ಕರಾವಳಿಯ ಡಚ್ಚರು, ಪೋರ್ಚುಗೀಸರು, ಇಂಗ್ಲೀಷರು, ಫ್ರೆಂಚರಿಂದ ಹಿಡಿದು ಯುರೋಪಿನ ಖಂಡದವರೆಗೂ ಒಂದು ದೊಡ್ಡ ಸುದ್ದಿ ಆಗಿಬಿಟ್ಟಿರ್ತದೆ. ಯಾರು ಯಾರ ತಲೆ ತರ್ತಾರ ಅನ್ನೋದು ಒಂದು ಕುತೂಹಲ ಪ್ರತಿಯೊಬ್ಬರಿಗೂ ಅಗದಿ ಕಾತರದಿಂದ ನೋಡ್ತಿರ್ತಾರೆ. ಕೆಲವೊಂದು ಜನ ಮಾತಾಡ್ತಿರ್ತಾರೆ, ಏನಪ್ಪಾ ಅಂತಂದ್ರೆ ಇನ್ನು ಮುಗೀತು ಶಿವಾಜಿ ಕತೆ, ಯಾಕಂತಂದ್ರೆ ಬಲಿಷ್ಠ ಸೈನ್ಯದೊಂದಿಗೆ ಯಾರು ದೈತ್ಯ ಮಹಾಪರಾಕ್ರಮಿ ಅಫ್ಜಲ್ ಖಾನ್ ಹೊಂಟಾನಂತಂದ್ರೆ ಇನ್ನು ಶಿವಾಜಿ ಕತೆ ಮುಗೀತು ಅಂತ ಒಂದಿಷ್ಟು ಜನ ಮಾತಾಡ್ಕೊಂಡ್ರೆ, ಇನ್ನೊಂದಿಷ್ಟು ಜನ ನಮ್ಮ ಶಿವಾಜಿ ಮಹಾರಾಜರ ಸಾಮರ್ಥ್ಯ ಎಂಥದ್ದು ಅಂತ ಗೊತ್ತಿದ್ದವರು ಅವ್ರು ಮಾತಾಡ್ಕೋತಿರ್ತಾರೆ. ಇನ್ನು ಅಫ್ಜಲ್ ಖಾನ ಜೀವಂತವಾಗಿ ಬಿಜಾಪುರಕ್ಕೆ ಹೋಗಂಗಿಲ್ಲ ಅಂತ ಮಾತಾಡ್ತಿರ್ತಾರೆ. ಒಂದು ಕುತೂಹಲ ಇದು ಯಾವಾಗಿಂದ ಶುರುವಾಗಿರ್ತಂದ್ರೆ ಈ ಅಫ್ಜಲ್ ಖಾನ್ ಬಿಜಾಪುರದಿಂದ ಏನು ಹೊಂಟಿರ್ತಾನೆ ನೋಡ್ರಿ, ಅವಾಗಿಂದ ಇವತ್ತಿನವರೆಗೂ ನೋಡ್ತಿರ್ತಾರೆ ಕಾತರವಾಗಿ ಏನಾಗ್ತದೆ ಏನಾಗ್ತದೆ ಅನ್ನೋದು. ಇದಿಷ್ಟು ಅಂದರೆ ಈ ಅಫ್ಜಲ್ ಖಾನ ಮತ್ತು ನಮ್ಮ ಶಿವಾಜಿ ಮಹಾರಾಜರ ಮಧ್ಯೆ ನಡೀತಕ್ಕಂಥದ್ದನ್ನು ಎಷ್ಟರ ಮಟ್ಟಿಗಿದೆ ಅನ್ನೋದನ್ನು ಹೇಳಿದೆ. ಇನ್ನು ಮುಂದೆ ಯಾವುದು ಈ ನವೆಂಬರ್ 9 1659ರ ನವೆಂಬರ್ 9 ರಾತ್ರಿ ಕಳೆದು ಮುಂಜಾನೆ ಆಗ್ತದ್ರಿ, ಬೆಳಕು ಹರಿತದ. ಸಂಧಿಯ ಸಮಯ ಅಂದರೆ ಅವರಿಬ್ಬರು ಏನು ಮಾತಾಡ್ಬೇಕಂದ್ರಲ್ಲ, ಆ ನವೆಂಬರ್ 10ನೇ ತಾರೀಕು ಬರ್ತದೆ. ಅಫ್ಜಲ್ ಖಾನ ಏನು ಮಾಡ್ತಾನ, ತನ್ನ ನಂಬಿಕಸ್ಥ ಒಬ್ಬನನ್ನು ಕಳಿಸಿ ಹೋಗು ಅಂತ ಹೇಳ್ತಾನೆ. ಆ ಮಂಟಪದ ಹಂತಕ್ಕೆ ಹೋಗಿ ಸುತ್ತಮುತ್ತಲು ಒಂದು ಸತಿ ನೋಡು, ಅಲ್ಲಿ ಯಾರಾದರೂ ಯಾರು ಶಿವಾಜಿ ಮಹಾರಾಜರ ಸರ್ದಾರರು ಸೈನಿಕರು ಅಡ್ಕೊಂಡು ಕೂತಾರೇನೋ, ಹೋಗಿ ನೋಡ್ಕೊಂಬಾ ಅಂತ ಕಳಿಸ್ತಾನೆ. ಅಫ್ಜಲ್ ಖಾನ್ನ ಆಜ್ಞೆಯಂತೆ ಆ ನಂಬಿಕಸ್ಥ ವ್ಯಕ್ತಿ ಹೋಗಿ ಮಂಟಪದ ಸುತ್ತಲೂ ಎಲ್ಲ ಕಡೆ ಒಂದು ಸತಿ ನೋಡ್ತಾನೆ, ಏನು ಸಿಗಂಗಿಲ್ಲ ಅವನು. ಯಾಕಂತಂದ್ರೆ ಅಷ್ಟು ಚಾಣಾಕ್ಷತನದಿಂದ ನಮ್ಮ ಶಿವಾಜಿ ಮಹಾರಾಜರು ಎಲ್ಲ ವ್ಯವಸ್ಥೆ ಮಾಡಿರ್ತಾರೆ. ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೆ ನೀವು ಹೇಳಿದ್ನಲ್ಲ, ಮಂಟಪ ನಿರ್ಮಾಣ ಮಾಡ್ಬೇಕಾದ್ರೆ ಅಷ್ಟು ಮಾಡಿರ್ತಾರೆ. ಇನ್ನು ಸರ್ದಾರ್ಗಳು ಅಲ್ಲಿ ಇರೋದು ಯಾರಿಗೂ ಏನೂ ಗೊತ್ತಾಗಿಲ್ಲ ಅವನಿಗೆ. ವಾಪಸ್ ಬರ್ತಾನ ಅವನು. ಏನು ಈ ಅಫ್ಜಲ್ ಖಾನ್ ಕಳಿಸಿರ್ತಾನಲ್ರಿ ಆ ವ್ಯಕ್ತಿ ವಾಪಸ್ ಬಂದು ಹೇಳ್ತಾನ, ಇಲ್ಲ ಖಾನ್ ಸಾಹೇಬ್ರೆ, ಏನೂ ಇಲ್ಲ, ಅಲ್ಲಿ ಯಾರೂ ಇಲ್ಲ, ಯಾರನ್ನೂ ಅವರು ಅಡಗಿಸಿ ಕೂಡಿಸಿಲ್ಲ ಅಂತ ಅಂದಾಗ ಅಫ್ಜಲ್ ಖಾನ ನಿರಮ್ಮಳ ಆಗ್ತಾನೆ, ಸಮಾಧಾನ ಆಗ್ತದ ಅವನಿಗೆ. ಓಹೋ, ಮತ್ತು ಅವನಿಗೆ ಅದೇ ಪಕ್ಕ ಹೆದರ್ಕೊಂಡ್ಬಿಟ್ಟಾನ ಶಿವಾಜಿ, ಸಂಧಿ ಮಾಡಿದ್ರೆ ಸಾಕು ನಮಗೆ ಆಗ್ಬಿಟ್ಟದ, ಹೆಂಗಾರೆ ಮಾಡಿ ಅವ ಹತ್ರಕ್ಕೆ ಬಂದ ಅಂದರೆ ಅವನನ್ನು ಮುಗಿಸಿ ನಾನು ಬಿಜಾಪುರಕ್ಕೆ ಹೋಗಬೇಕು ಅಂತ ಡಿಸೈಡ್ ಮಾಡಿ ಇಲ್ಲಿ ನೋಡ್ರಿ ಅಫ್ಜಲ್ ಖಾನ ಒಂದು ಕುತಂತ್ರ ಮಾಡ್ತಾನೆ ಮತ್ತವ. ಅದಕ್ಕೆ ನಮ್ಮ ಶಿವಾಜಿ ಮಹಾರಾಜರು ಎಲ್ಲ ಪಕ್ಕ ವ್ಯವಸ್ಥೆ ಇರ್ತದೆ. ಏನು ಮಾಡ್ತಾನಪ್ಪ ಅಂತಂದ್ರೆ ಈ ಕರಾರಿನ ಪ್ರಕಾರ ಒಬ್ರಿಗೊಬ್ರು ಒಪ್ಪಂದ ಆಗಿರ್ತದಲ್ರಿ. ಏನಂತಂದ್ರೆ ಈ ಅಫ್ಜಲ್ ಖಾನ ಒಂದು 10 ಜನನ ಕರ್ಕೊಂಡು ಈ ಕಡೆಯಿಂದ ಬರಬೇಕು, ಆ ಕಡೆಯಿಂದ ನಮ್ಮ ಶಿವಾಜಿ ಮಹಾರಾಜರು 10 ಜನ, 10 ಜನ ಅಂದ್ರೆ ಸರ್ದಾರ್ಗಳು, ಶಸ್ತ್ರಸಜ್ಜಿತ ಸರ್ದಾರ್ಗಳು ಇವನ್ ಕರ್ಕೊಂಬರ್ಲಿ ಅಫ್ಜಲ್ ಖಾನ, ಆ ಕಡೆ ನಮ್ಮ ಶಿವಾಜಿ ಮಹಾರಾಜರು ಕರ್ಕೊಂಬರ್ಲಿ ಅಂತ ಒಂದು ಒಪ್ಪಂದ ಆಗಿರ್ತದಲ್ಲ. ಬಟ್ ಇವನು ಏನು ಮಾಡ್ತಾನೆ ಅಫ್ಜಲ್ ಖಾನ, ನೆಕ್ ಮೂಮೆಂಟ್ ಎಂಡಿಗೆ ಒಂದು ತಂತ್ರನ ರೂಪಿಸ್ತಾನೆ. ಏನ ತಂತ್ರ, ಮುಂದೆ ಏನಾಗ್ತದ ಅನ್ನೋದನ್ನು ಮುಂದಿನ ಎಪಿಸೋಡ್ದೊಳಗೆ ನೋಡೋಣಂತ. ದಣಗಳ ಅಲ್ಲಿವರೆಗೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಓಕೆ, ಮತ್ತು ಮುಂದಿನ ಎಪಿಸೋಡ್ದೊಳಗೆ ಭೇಟಿಯಾಗೋಣ ಅಂತ. ಅಲ್ಲಿವರೆಗೂ ಎಲ್ಲ ದಣಗಳಿಗೆ ನಮಸ್ಕಾರ.